ಸಾವಿರದ ಇನ್ನೂರ ಐವತ್ತು ಮಾರ್ಕ್ಸ್ಗೆ ಏನು ಭಾಳ ಇಲ್ಲ ಅದು. ಫಸ್ಟ್ ಪೇಪರ್ ಹೇಳ್ಬಿಡ್ತೀನಿ, K S mains, history, polity ಏನೋ ಇರುತ್ತೆ ಸ್ವಲ್ಪ ಅಷ್ಟೇ. ಈಗೇನು ಮಾತಾಡಿದ್ವಿ ಅದೇ ಡೀಟೇಲಾಗಿ ಬರೀಬೇಕು. ಸೆಕೆಂಡ್ ಪೇಪರು ಎಕಾನಮಿಕ್ಸು, ಜಾಗ್ರಫಿ ಎಲ್ಲ ಇರುತ್ತೆ. ಮುಗೀತು. ಹಿಸ್ಟ್ರಿ, ಪೊಲಿಟಿ, ಎಕನಾಮಿಕ್ಸ್, ಜಾಗ್ರಫಿ ಮುಗೀತು. ಆರ್ಟ್ಸ್ ಕತೆ ಮುಗೀತು. ಸ್ವಲ್ಪ ಅಲ್ಲಿ ಸೋಷಿಯಾಲಜಿ ಇರುತ್ತೆ, ಸ್ವಲ್ಪ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಇರುತ್ತೆ, ಸ್ವಲ್ಪ ಸ್ವಲ್ಪ ಅಷ್ಟು. ಸೈನ್ಸ್ ಬಿಟ್ಟೋಯ್ತಲ್ಲ ಅಂದರೆ ಮೂರನೇ ಪೇಪರ್ ಸೈನ್ಸ್ ಇರುತ್ತೆ. ಸೈನ್ಸ್ ಅಂತಂದ್ರೆ ನೀವು ಹೆದರ್ಕೊಳ್ಳೋಕೆ ಹೋಗ್ಬೇಡ್ರಿ ಆರ್ಟ್ಸ್ ಹುಡುಗರು, ಎಷ್ಟು ಮಜಾ ಇರುತ್ತೆ ಪ್ರಶ್ನೆ ಕೇಳ್ರಿ. ಕರ್ನಾಟಕದಲ್ಲಿನ ಕೋಳಿ ಸಾಕಾಣಿಕೆ ಬಗ್ಗೆ ಬರೀರಿ ಅಂತ ಹೇಳ್ತಾರೆ ಅವ್ರು ಅಷ್ಟೇ. ಅವಾಗ ಕರ್ನಾಟಕದಲ್ಲಿ ಎಷ್ಟು ಥರದ ಕೋಳಿ ಸಾಕ್ತೀವಿ ನಾವು, ಫಾರಂ ಕೋಳಿಗಳು ಬೇರೆ, ಅದನ್ನ ಬ್ರಾಯ್ಲರ್ ಕೋಳಿ ಅಂತೀವಿ, ಇನ್ನೊಂದು ದೇಸಿ ಕೋಳಿಗಳು. ದೇಸಿ ಕೋಳಿಗಳಲ್ಲಿ ಎಷ್ಟು ಟೈಪ್ ಇದ್ದಾವೆ? ನೀವೇನು ಮಾಡ್ತೀರಿ, ಕೋಳಿ ಅಂದರೆ ಎಷ್ಟು ಗೊತ್ತು ನಿಮಗೆ ಅಂದರೆ ಬೆಳಗಿನ ಜಾವ ಕೂಗುತ್ತೆ, ಕೋಳಿ ಅಂದರೆ ಕೊಯ್ಕೊಂಡು ತಿಂತೀವಿ, ಎರಡೇ ಗೊತ್ತು ನಿಮಗೆ. ಅಲ್ಲಿ ಹೆಂಗೆ ಪ್ರಶ್ನೆ ಕೇಳ್ತಾರೆ ಗೊತ್ತಾ, ಮಜಾ ಇರುತ್ತೆ ನಿಮ್ಗೆ. ಎಕ್ಸಾಮ್ ಅದನ್ನ ಅರ್ಥ ಮಾಡ್ಕೊಂಡ್ಮೇಲೆ ಹೊಟ್ಟೆ ಇರುತ್ತೆ ನಿಮಗೆ, ಅಯ್ಯೋ ಇಷ್ಟು ದಡ್ಡನ ಅಂತ. ನಾನೇ ಒಂದು ಎರಡು ಸಾವಿರದ ಹನ್ನೆರಡು ಕೆ ಎಸ್ ಎಕ್ಸಾಮ್, ಕರ್ನಾಟಕ ಕರಾವಳಿಯಲ್ಲಿನ ಮೀನು ಯಾವುದು ಅಂತ ಕೇಳ್ಯಾರ. ನಾವು ಮಲೆನಾಡು ಕಡೆಯವರೇ, ನಾವು ಫಿಶ್ ತಿಂತೀವಿ, ವಾರಕ್ಕೊಂದಿನ ಅದೇ ಮೀನನ್ನ ಹುಟ್ಟದಾಗಿಂದ ತಿನ್ಕೊಂಬಂದಿದ್ದೀವಿ ನಾವು. ಅದೇ ಸಮುದ್ರದಿಂದ ಬರೋದು, ಕರ್ನಾಟಕ ಕರಾವಳಿಂದನೇ ಮೀನು ಬರೋದು. ಆ ಮೀನ್ ಹೆಸರು ನಮ್ಮೂರಲ್ಲಿ ನಾವೇನು ಕರಿತೀವಿ, ಬಂಗಡಿ ಮೀನು ಅಂತ ಕರಿತೀವಿ, ಬಂಗಡಿ ಮೀನು. ಬಟ್ ಅವ್ನು ಬಂಗಡಿ ಅಂತ ಕೊಟ್ಟಿದ್ರೆ ಟಿಕ್ ಮಾಡ್ಬಿಟ್ಟಿರ್ತಿದ್ದೆ ನಾನು. ಅವನು ಇಂಗ್ಲೀಷಲ್ಲಿ ಕೊಟ್ಟಿದ್ದಾನೆ ಮ್ಯಾಕ್ರಲ್, ಅದೇನೋ ಬೇರೆ ಬೇರೆ ನಿಮ್ದು ಇದೇನೋ ಬರ್ತಾವಲ್ಲ, ಗೌರಿ ಮೀನು, ಆ ಮೀನು ಈ ಮೀನು ಕೊಟ್ಟಿದ್ದಾನೆ. The right answer is ಬಂಗಡಿ ಮೀನಿಗೆ ಮ್ಯಾಕ್ರಲ್ ಅಂತಾರೆ. ಹಂಗೆ ಸ್ವಲ್ಪ ಅಷ್ಟೇ ಮೀನುಗಳ ಹೆಸರು. ನಿಮ್ಮ ಊರಲ್ಲಿ ಕೂಗುತ್ತಲ್ಲ ಕೋಳಿ, ತಿಪ್ಪೆ ಕೆದರ್ತಾ ಇರುತ್ತಲ್ಲ, ಅದು ಕೋಳಿ ಹೆಸರೇನು ಸರ್? ಕೋಳಿನೇ ಅಂತೀರಿ ನೀವು. ಕೋಳಿಯ ತಳಿಬೇಕು ನಮಗೆ. ದಟ್ಸ್ ಕೋಳಿ ಕಾಲ್ಡ್ ಅಸೀಲ್ ಅಂತ, ಅಸೀಲ್, ಅಸೀಲ್ ಕೋಳಿ. ಇನ್ನೊಂದು ಕೆಲವು ಡುಮ್ಮ ಡುಮ್ಮ ಕೋಳಿ ಇರ್ತವೆ, ಮೂರು ಮೂರು ಕೆ ಜಿ ನಾಲ್ಕು ನಾಲ್ಕು ಕೆ ಜಿ ಬರ್ತವೆ. ಯಾವ ಕೋಳಿ ಅದು? ಹಾ, ಗಿರಿರಾಜ. ದೊಡ್ಡ ದೊಡ್ಡ ಕೋಳಿ ಇರ್ತಾವಲ್ಲ, ಬಣ್ಣ ಬಣ್ಣದವು. ಇನ್ ಫಾರಮ್ ಅಲ್ಲಿ ಬರೋಂಥ ಅವಕ್ಕೆ ಬೇರೆ ಬ್ರಾಯ್ಲರ್ ಕೋಳಿ ಅಂತಾರೆ. ಈ ಕೋಳಿಗಳ ಬಗ್ಗೆ ಕರೆಕ್ಟಾಗಿ ತಿಳ್ಕೊಂಡು ಅಷ್ಟು ಬರೆದು ಬಿಟ್ರೆ ಮುಗ್ದೋಯ್ತು. ಕರ್ನಾಟಕದಲ್ಲಿನ ಕುರಿಗಳ ಬಗ್ಗೆ ಬರೀರಿ ಅಂತ ಕೊಡ್ತಾರೆ, ಕುರಿ ಬಗ್ಗೆ ಬರಿಬೇಕು. ರೇಷ್ಮೆ ಸಾಕಾಣಿಕೆ ಬಗ್ಗೆ ಬರೀರಿ. Simple question. ಅಯ್ಯೋ ರೇಷ್ಮೆ ಹೆಂಗಿರುತ್ತೆ? ರಾಯಚೂರಿನವ್ರಿಗೆ ರೇಷ್ಮೆ ಗೊತ್ತಿಲ್ಲ ಅನ್ಸುತ್ತೆ, ಅದು ಎಷ್ಟು ಮಜಾ ಇರುತ್ತೆ ತಿಳ್ಕೊಳ್ರಿ. ಗಿಡದಲ್ಲಿ ಸೊಪ್ಪು ಬೆಳೆಸ್ತಾರೆ, ಒಂದು ಫಾರಮಿಂದ ಹುಳ ತರ್ತಾರೆ, ಹುಳ ಹುಳ ತಂದು ಅದನ್ನ ಅದನ್ನ ಮೇಯಕ್ ಬಿಡ್ತಾರೆ. ಸೊಪ್ಪು ಕಡ್ಕೊಂಬಂದು ಒಂದು ಒಂದ್ ಕಡೆ ಇಡ್ತಾರೆ. ಆ ಹುಳ ತಿಂದು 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 ಹಿಂದ್ಗಡೆ ಜೊಲ್ ಬಿಡ್ತಾ ಹೋಗತ್ತೆ, ಆ ಸಲೈವ ಬಿಡ್ತಾ ಹೋಗತ್ತೆ. ಆ ಬಿಟ್ಟಿದ್ದ ಜೊಲ್ಲೆ ಮುಂದೆ ಒಂದು ಗೂಡು ಥರ ಆಗತ್ತೆ, ಇಷ್ಟು ಥರ ಗೂಡಾಗತ್ತೆ. ಆ ಗೂಡನ್ನು ತೆಗೆದುಕೊಂಡು ಒಳಗಡೆ ಹುಳ ಸತ್ತೋಗುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡಿ, ಗೂಡು ಕಟ್ಕೊಂಡ್ಮೇಲೆ ಸತ್ತೋಗುತ್ತೆ, ಅದು ಕ್ಲೀನ್ ಮಾಡಿ ತಗೊಂಡೋಗಿ ಬುಟ್ಟಿ ತಗೊಂಡೋಗಿ ಒಂದು ಕಡೆ ಇಡ್ತಾರೆ. ಆಮೇಲೆ ಅದನ್ನು ತೆಗೆದುಕೊಂಡು ಹಿಂಗೆ ಎಳೆದು ಮಾಡಿ ರೇಷ್ಮೆ ಸೀರೆ ಮಾಡ್ತಾರೆ. ನೀವು ರೇಷ್ಮೆ ಸೀರೆ ಅಂದರೆ ಏನೋ ಭಾಳ ಪವಿತ್ರವಾದುದು ಅಂತ ಅನ್ಕೊಂಡ್ಬಿಡ್ತೀರಿ ಹಬ್ಬ ಗಿಬ್ಬಕ್ಕೆ. ಅದು ನೋಡಿದ್ರೆ ಒಂದು ಹುಳ ತಿಂದು ಬಿಟ್ಟ ವೇಸ್ಟಿಂದ ಬಂದಂಥ ನಾರು. ಮತ್ತು ರೇಷ್ಮೆ ಸೀರೆ ಬಗ್ಗೆ ಹುಡುಗರಿಗೆ ಗೊತ್ತಿರಲ್ಲ, ತಿಳ್ಕೊಳ್ರಿ ನೀವಾದರೂ. ನಿಮ್ಮ ಹೆಂಡ್ತಿಗೆ ಒಂದು ಸೀರೆ ಉಡ್ಸ್ಬಿಟ್ರಿ ಅಂದರೆ, ಏ ಮದುವೆ ಮುಗೀತು, ರಿಸೆಪ್ಷನ್ಗೂ ಅದೇ ಉಟ್ಟಿದ್ದಿ ತೊಳೆದು ಹಾಕು ಅಂತೇಳಿ ನೀವೇನಾದರೂ ನೀರಲ್ಲಿ ನೆನೆಸಿ ಎತ್ಬಿಟ್ರೆ ರೇಷ್ಮೆ ಸೀರೆ ಮರ ಹತ್ತೋಯ್ತು. ರೇಷ್ಮೆ ಸೀರೆಗಳನ್ನು ಒಂದ್ಸರಿ ಕೊಂಡ್ಕೊಂಡ್ರೆ ಸಾಯೋವರೆಗೂ ಅದನ್ನು ತೊಳೆಯಂಗಿಲ್ಲ. ಏನು ಮಾಡ್ಬೋದು? ಬಿಸಿಲಲ್ಲಿ ಒಣಗಿಸ್ಬೇಕು, ಕೊಡಬೇಕು, ಹಾಕೋಬೇಕು. ನಿಮ್ಮ ಹೆಂಡ್ತಿನವ್ರು ಇಪ್ಪತ್ತನೇ ಸರಿ ಹುಟ್ಟಿದಾಳೆ ಅಂದ್ರೆ ಅದು ಎಷ್ಟು ಗಲೀಜಾಗಿದೆ ಥಿಂಕ್ ಮಾಡ್ಕೋಬೇಕು. ರೇಷ್ಮೆ ಸೀರೆ ವಾಶ್ ಮಾಡಂಗಿಲ್ಲ. ಅಂದರೆ ಇಂಥವೆಲ್ಲ ಮಜಾ, ಜಸ್ಟ್ ಎಂಜಾಯ್ the topic. ರೇಷ್ಮೆ ಬಗ್ಗೆ ಹಿಂಗೆ ನಮ್ಮ ಸುತ್ತಮುತ್ತ ಇರೋದ್ರ ಬಗ್ಗೆ ಖುಷಿಯಿಂದ ಕಲಿಬೇಕಷ್ಟೇ, ಅದನ್ನು ಪ್ರೆಸೆಂಟೇಷನ್ ಮಾಡಬೇಕು. ಓಕೆ, ಹಿಪ್ಪು ನೇರಳೆ ಸೊಪ್ಪು ಅಂತ ಕರಿತೀವ. ಸೊಪ್ಪು ಯಾವ ಸೊಪ್ಪು ತಿನ್ನುತ್ತೆ, this related ನೀವು ಕಲಿತಾ ಬರ್ತೀರಾ. ಅಷ್ಟು ಕಲ್ತ್ಕೊಂಡ್ರೆ ನೀವು definitely clear the K A S exam. ಹಾಗಾಗಿ ಒಂದು ಸರಿ ಟ್ರೈ ಮಾಡಿರಿ, you should reach the goal. Okay, ಇಷ್ಟು ಕೆ ಎ ಎಸ್ ಅದ ಅದರ್ಸ್ ಎಕ್ಸಾಮ್.